ವಿದ್ಯುತ್ ತಂತಿ ಹರಿದು ಸುಮಾರು 9ಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿದ ಘಟನೆ ಬಬಲೇಶ್ವರ ತಾಲೂಕಿನ ಉಪ್ಪಲ್ದಿನ್ನಿ ಗ್ರಾಮದಲ್ಲಿ ನಡೆದಿದೆ. ಹೈಟೆನ್ಷನ್ ವಿದ್ಯುತ್ ತಂತಿ ಹರಿದ ಕಾರಣ 9ಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿವೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹೊನ್ನೂರು ಗ್ರಾಮದ ಕುರಿಗಾಹಿ ದಶರಥಿ ಸಸಲಾದಿ ಎಂಬುವವರಿಗೆ ಸೇರಿದ ಕುರಿಗಳು ಇವು. ಏಕಾಏಕಿ ವಿದ್ಯುತ್ ತಂತಿ ಹರಿದು ಕುರಿಗಳ ಮೇಲೆ ಬಿದ್ದಿದ್ದರಿಂದ ಈ ದುರಂತ ಸಂಭವಿಸಿದೆ. ಹಳೆಯದ್ದಾಗಿದ್ದ ವಿದ್ಯುತ್ ತಂತಿಯನ್ನು ಬದಲಾಯಿಸಲು ನಿರ್ಲಕ್ಷ್ಯ ವಹಿಸಿದ ಕೆಇಬಿ ಅಧಿಕಾರಿಗಳ ಕಾರ್ಯವೈಖರಿಗೆ 9 ಕುರಿಗಳು ಸಾವನ್ನಪ್ಪಿವೆ ಎಂದು ಕುರಿ ಮಾಲೀಕರು ಆರೋಪಿಸಿದ್ದಾರೆ. ಇದೇ ವಿದ್ಯುತ್ ತಂತಿ ಕೆಳಗೆ ಸುಮಾರು 6001 ಕುರಿಗಳು, 4-5 ಕುರಿಗಾಯಿಗಳು ಹೊರಟಿದ್ರು. ಎಲ್ಲಾ ಕುರಿಗಳು ಬಚಾವಾಗಿದ್ದು ಕೆಲವು ಮಾತ್ರ ಸಾವನ್ನಪ್ಪಿವೆ ಎಂದು ಹೇಳಲಾಗಿದೆ. ಚಿಂತಾಮಣಿ ನಗರದ ಸರ್ಕಾರಿ ಶಾಲಾ ಕಾಂಪೌಂಡ್ನಲ್ಲಿ ನಿರ್ಮಿಸಿದ್ದ ಅಂಬೇಡ್ಕರ್ ಪ್ರತಿಮೆಯ ಸ್ಥಳಾಂತರಕ್ಕೆ ದಲಿತ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿವೆ. ಈ ಹಿನ್ನೆಲೆ ನಾಳೆ ಚಿಂತಾಮಣಿ ಬಂದ್ಗೆ ದಲಿತ ಸಂಘಟನೆಗಳು ಕರೆ ನೀಡಿವೆ. ಸಿಎಂ ಸಿದ್ದರಾಮಯ್ಯ ಮತ್ತು ಸಚಿವ ಎಂಸಿ ಸುಧಾಕರ್ ಅಂಬೇಡ್ಕರ್ ವಿರೋಧಿಗಳು ಎಂದು ಆರೋಪಿಸಿರುವ ದಲಿತ ಸಂಘಟನೆಗಳು ಹೈಕೋರ್ಟ್ ಆದೇಶದಂತೆ ರಾತ್ರೋರಾತ್ರಿ ಅಂಬೇಡ್ಕರ್ ಪ್ರತಿಮೆಯನ್ನ ಜಿಲ್ಲಾಡಳಿತ ತೆರವುಗೊಳಿಸಿದೆ. ಇದರಿಂದ ಸಿಡಿದೆದ್ದಿರುವ ನಗರದ ದಲಿತ ಸಂಘಟನೆಗಳು ನಾಳೆ ಬಂದ್ಗೆ ಕರೆ ನೀಡಿವೆ.
ಮನೆಗೊಬ್ಬರು ತೆರಳಿ ಬರಬೇಕಂತ ಈ ಸಂದರ್ಭದಲ್ಲಿ ಇಡೀ ತಾಲೂಕಿನ ಜನತೆಗೆ, ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ. ದಲಿತರೇ ಆದಂತ ನಮ್ಮವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಹೋರಾಟದಲ್ಲಿ
ಸುಮಾರು 10 ತಿಂಗಳಿಂದ ನಿರಂತರವಾಗಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಹಾಕಿರ್ತಕ್ಕಂಥ ಕೊಳಕು ಬಟ್ಟೆಯನ್ನ ತೆಗಿಬೇಕು ಅಂತ ಹೇಳ್ಬಿಟ್ಟು 10 ತಿಂಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರ್ತೀವಿ. ಆದ್ರೆ ಇಲ್ಲಿನ ತಾಲೂಕು ಆಡಳಿತ ಆಗ್ಬೋದು, ಜಿಲ್ಲಾ ಆಡಳಿತ ಆಗ್ಬೋದು, ನಮ್ಗೆ ಒಂದು ಅರಕೆ ಉತ್ತರಗಳನ್ನ ಕೊಡ್ತಾ ನಾವು ಕಾನೂನುಬದ್ಧವಾಗಿ ಮಾಡ್ತೀವಿ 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 ಅಂತ ಹೇಳ್ಬಿಟ್ಟು ನೀವಿವತ್ತು ನಿಮ್ಮ ಸಚಿವರಿಗೆ ಅವರ ಬೂಟ್ ನಕ್ಕೊಂಡು ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ರಾತ್ರಿ ಇಟ್ಟವರ ಮೇಲೆ ಕೇಸುಗಳಾಕ್ತೀರಿ, ಹಾಕಿಸ್ತೀರಿ, ನಿಮ್ ಚೇಳಗಳನ್ನ ಬಿಟ್ಟು ಅವ್ರ ಮೇಲೆ ಧಮಕಿಗಳು ಹಾಕ್ಸ್ತೀರಿ. ಆದ್ರೆ ರಾತ್ರೋರಾತ್ರಿ ನೀವು ತೆಗೆದು ಬಿಟ್ಟಿದಿರಲ್ಲ, ನಿಮ್ಮ ಸೂಚನೆಯಂತೆ ತೆಗೆದಿದಾರಲ್ಲ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಅವ್ರನ್ನೇನನ್ಬೇಕು?
ನಿಯಮ ಉಲ್ಲಂಘಿಸಿ ವಿಐಪಿ ಟೋಲ್ಗೇಟ್ ಮುಖಾಂತರ ಬಸ್ ಚಾಲನೆ ಮಾಡಿದ ವಿಆರ್ಎಲ್ ಬಸ್ ಚಾಲಕನನ್ನು ಟೋಲ್ ಸಿಬ್ಬಂದಿ ಥಳಿಸಿದ್ದಾರೆ. ಬಸ್ ಗ್ಲಾಸ್ ಒಡೆದು ಅಪ್ಪಟ ರೌಡಿಗಳಂತೆ ವರ್ತಿಸಿದ್ದಾರೆ. ನೆಲಮಂಗಲದ ಜಾಸ್ ಟೋಲ್ ಬಳಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಬಸ್ ಚಾಲಕ ಸುರೇಶ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ದೌರ್ಜನ್ಯದ ಆರೋಪದ ಮೇಲೆ 5 ಜನ ಟೋಲ್ ಸಿಬ್ಬಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. KA 25 C 8267 VRL ನಂಬರ್ನ ಬಸ್ ಮೇಲೆ ದಾಳಿ ನಡೆದಿರುವಂಥದ್ದು. ದೌರ್ಜನ್ಯ, ದೈಹಿಕ ಹಲ್ಲೆ, ಜೀವ ಬೆದರಿಕೆ ಸಂಬಂಧಿಸಿದಂತೆ ಆರೋಪಿಗಳ ವಿರುದ್ಧ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.